ಈ ಜಗತ್ತಲ್ಲಿ ಬೆಲೆ ಬಾಳೋ ವಸ್ತುಗಳಿಗೆ ಏನು ಕಡಿಮೆ ಇಲ್ಲ. ಎಕ್ಸ್ಪೆನ್ಸಿವ್ ಆಗಿರೋ, ತುಂಬಾ ಎಕ್ಸ್ಪೆನ್ಸಿವ್ ಆಗಿರೋ ವಸ್ತುಗಳಿಗಂತೂ ಯಾವುದಕ್ಕೂ ಕಡಿಮೆನೇ ಇಲ್ಲ. ಅದೇ ಥರ ದುಡ್ಡಿದ್ರೆ ದುನಿಯಾ ಅನ್ನೋ ಹಂಗೆ ನಮ್ಮ ಹತ್ರ ದುಡ್ಡೈತೆ ಅಂತಂದರೆ ನಾವು ಎಷ್ಟೇ ಎಕ್ಸ್ಪೆನ್ಸಿವ್ ಆಗಿರೋ ವಸ್ತು ಇದ್ದರೂ ಕೂಡ ಬೈ ಮಾಡ್ಬೋದು. ಇದೇನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ವರ್ಲ್ಡಲ್ಲಿ top ten most expensive mobile ಫೋನನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಅದನ್ನು ಯಾವ್ಯಾವ ಮಟೀರಿಯಲಿಂದ ಮಾಡಿರ್ತಾರೆ, ಅದಕ್ಕೆ ಅಷ್ಟೊಂದು ಕಾಸ್ಟ್ ಏನಕ್ಕೆ, ಮತ್ತು ಅದ್ರ ಪ್ರೈಸ್ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ಎಕ್ಸ್ಪೆನ್ಸಿವ್ ಮೊಬೈಲ್ ಫೋನು ಏನೊಂದು ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಇಲ್ಲ ಐವತ್ತು ಲಕ್ಷ, ಒಂದು ಕೋಟಿ ಇಷ್ಟರಿಂದ ಶುರು ಆಗಲ್ಲ. ಅದು ಶುರು ಆಗೋಂಥದ್ದೇ ಎರಡು ಕೋಟಿಯಿಂದನೇ ಶುರು ಆಗೋಂಥದ್ದು. ಸೊ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಫುಲ್ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈ ಕೂಡಲೇ ಎಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲ್ಗಡೆ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಪ್ರತಿ ವಿಡಿಯೋ ಕೂಡ ತುಂಬ ಬೇಗನೆ ರೀಚ್ ಆಗುತ್ತೆ. ಸೊ ಈ ವಿಡಿಯೋನ ಶುರು ಮಾಡೋಣ ಇಲ್ಲಿಂದ. ಇದರಲ್ಲಿ ಟಾಪ್ ಟೆನ್ ಮೊಬೈಲ್ ಫೋನ್ ಬಂದು ವರ್ಚ್ಯೂ ಸಿಗ್ನೇಚರ್ ಕೋಬ್ರಾ ಅಂತ. ಈ ಮೊಬೈಲ್ ಫೋನ್ಗಳ ಹೆಸರು ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದು ಮೂರು ಲಕ್ಷದ ಹತ್ತು ಸಾವಿರ ಡಾಲರ್, ಅಂದರೆ ನಮ್ಮ ಇಂಡಿಯನ್ ರುಪಿದಲ್ಲಿ ಎರಡು ಕೋಟಿ ಐವತ್ತೆರಡು ಲಕ್ಷ ಸಮಥಿಂಗ್ ಆಗುತ್ತೆ. ಈ ಮೊಬೈಲ್ನ ಫುಲ್ ಗೋಲ್ಡಿಂದನೇ ಮಾಡಿರೋದು. ಅದಲ್ಲದೆ ಆ ಮೊಬೈಲ್ ಸೈಡು ಒಂದು ಕೋಬ್ರಾ ಡಿಸೈನ್ ಇದೆ. ಈ ಕೋಬ್ರಾ ಡಿಸೈನ್ ಇರೋದ್ರಿಂದನೇ ಈ ಮೊಬೈಲ್ಗೆ ಈ ನೇಮ್ ಬಂದಿರೋದು. ಆ ಕೋಬ್ರಾ ಡಿಸೈನನ್ನು ವೈಟ್ ಡೈಮಂಡ್ ಮತ್ತು ನಾನ್ನೂರ ಒಂಬತ್ತು ರೂಬೀಸ್, ರೂಬೀಸ್ ಅಂದರೆ ಮಾಣಿಕ್ಯ, ಇದರಿಂದ ಮಾಡಿರೋಂಥದ್ದು. ಅದಕ್ಕಾಗಿ ಈ ಮೊಬೈಲ್ಗೆ ಇಷ್ಟೊಂದು costly. Top nine mobile Gresso Luxor Las Vegas. ಈ ಪ್ರೊನೌನ್ಸೇಷನ್ ಸರಿ ಐತೆ ಇಲ್ಲ ಗೊತ್ತಿಲ್ಲ. ಈ ಮೊಬೈಲ್ ಪ್ರೈಸ್ ಬಂದು ಒನ್ ಮಿಲಿಯನ್ ಡಾಲರ್, ಅಂದ್ರೆ ಎಂಟು ಕೋಟಿ ಇಪ್ಪತ್ತೆಂಟು ಲಕ್ಷ ಸಮಥಿಂಗ್ ಏನೋ ಬರುತ್ತೆ. ಈ ಮೊಬೈಲು ಇಡೀ ವರ್ಲ್ಡ್ ಅಲ್ಲಿ ಇರೋದೇ ಜಸ್ಟ್ ಮೂರು ಪೀಸ್ಗಳು ಮಾತ್ರ. ಈ ಮೊಬೈಲ್ನ ನೂರ ಹದಿನೆಂಟು ಗ್ರಾಮ್ ಗೋಲ್ಡಿಂದ ಮತ್ತೆ ಬ್ಲ್ಯಾಕ್ ಡೈಮಂಡನ್ನು ಯೂಸ್ ಮಾಡಿ ಈ ಮೊಬೈಲ್ನ ಮಾಡಿರೋಂಥದ್ದು. ಅಲ್ಲ ಗುರು, ಇಷ್ಟೊಂದು ರೇಟು ಇರೋ ಮೊಬೈಲ್ನ ಪರ್ಚೇಸ್ ಮಾಡೋರಾದರೂ ಯಾರಿದ್ದಾರೆ ಅಂತ. ಟಾಪ್ ಎಂಟನೇ ಮೊಬೈಲು ಕೋಲ್ಡ್ವಿಶ್ ಲೇ ಮಿಲಿಯನ್. ಎಲ್ಲ ಮೊಬೈಲ್ಗಳು ಕೂಡ ಬಂಗಾರಮಯ, ಬಂಗಾರ, ಡೈಮಂಡ್, ನೆಕ್ಲೆಸ್ ಒಂದಿಲ್ಲ, ಅದು ಇದ್ರೂ ಇರ್ಬೋದೇನೋ ಗೊತ್ತಿಲ್ಲ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆ?
ಈ mobile price one point three million, ಹತ್ತು ಕೋಟಿ, ದಸ್ ಕರೋಡ್ ರೂಪಾಯಿ. ಈ ಮೊಬೈಲ್ನ ಏಯ್ಟೀನ್ ಕ್ಯಾರೆಟ್ ವೈಟ್ ಗೋಲ್ಡಿಂದ ಮಾಡಿ ಅದ್ರ ಜೊತೆಗೆ ಒನ್ ಟ್ವೆಂಟಿ ಕ್ಯಾರೆಟ್ ಡೈಮಂಡಿಂದ ಅದನ್ನ ಕವರ್ ಕೂಡ ಮಾಡಿದ್ದಾರೆ. ಯಬ್ಬಾ ಬಾಬಾ, ಏನ್ ಮಾಡ್ಯವ್ರೆ ಗುರು ಇವರು. ಈ ರೇಟಲ್ಲಿ ಒಂದು ಹತ್ತು ಮಕ್ಕಳು ಮದುವೆನೇ ಮಾಡ್ಬೋದು, ಹತ್ತು ಹೆಣ್ಮಕ್ಳು ಮದುವೆ ಆರಾಮಾಗಿ ಮಾಡ್ಕಳಿಸ್ಬೋದು. ಟಾಪ್ ಸೆವೆನ್ ಮೊಬೈಲ್ ಬಂದು ಡೈಮಂಡ್ ಕ್ರಿಪ್ಟೋ ಸ್ಮಾರ್ಟ್ ಫೋನ್. ಇದ್ರ ರೇಟ್ ಕೂಡ same one point three million dollar. ಈ ಮೊಬೈಲ್ನ ಎರಡು ಸಾವಿರದ ಆರರಲ್ಲಿ ರಿಲೀಸ್ ಮಾಡಿದ್ದಾರೆ. ಈ ಮೊಬೈಲ್ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಅವ್ರು ಯೂಸ್ ಮಾಡಿರೋಂಥದ್ದು ಏಯ್ಟೀನ್ ಕ್ಯಾರೆಟು ರೋಸ್ ಗೋಲ್ಡನ್ನು ಅದ್ರ ಜೊತೆಗೆ ಪ್ಲಾಟಿನಮ್ಮನ್ನು ಕೂಡ ಯೂಸ್ ಮಾಡಿ ಮಾಡಿರೋಂಥದ್ದು. ಇದು ಆವಾಗಿನ ಕಾಲದಲ್ಲಿ ಬರೀ ಲಕ್ಸುರಿಯಸ್ ಆಗಿ ಅಷ್ಟೇ ಅಲ್ಲದೆ ತುಂಬ ಸೆಕ್ಯೂರ್ ಆಗಿ ಕೂಡ ಇತ್ತಂತೆ. ಟಾಪ್ ಸಿಕ್ಸ್ ಬಂದು ಗೋಲ್ಡ್ ವಿಶ್ ರೆವಲ್ಯೂಷನ್. ಈ mobile rate one point five million, ಹನ್ನೆರಡು ಕೋಟಿ. ಯಪ್ಪ దేవుಡಾ. ಇಡೀ ವರ್ಲ್ಡಲ್ಲಿ ಈ ಮೊಬೈಲ್ ಇರೋದು ಮೂವತ್ತೆರಡು ಪೀಸ್ ಮಾತ್ರ ಇರೋಂಥದ್ದು ಇಡೀ ವರ್ಲ್ಡಲ್ಲೇ. ಈ ಮೊಬೈಲ್ನು ಕೂಡ ಸೇಮ್ ಗೋಲ್ಡು ಡೈಮಂಡಿಂದನೇ ಮಾಡಿರೋದು. ಆದರೆ ಆ ಗೋಲ್ಡಲ್ಲೂ ಕೂಡ ವೆರೈಟಿ ವೆರೈಟಿ ಗೋಲ್ಡನ್ನು ಯೂಸ್ ಮಾಡಿದ್ದಾರೆ. ಯಾವ್ಯಾವ ಗೋಲ್ಡಪ್ಪ ಅಂತಂದರೆ white gold, rose gold, diamond ಮತ್ತು ಸ್ಯಾಫಿಯರ್, ಅಂದರೆ ನೀಲ್ಮಣಿನ ಯೂಸ್ ಮಾಡಿ ಮಾಡಿರೋಂಥದ್ದು ಈ ಮೊಬೈಲ್. ಅದಕ್ಕಾಗಿ ಇಷ್ಟೊಂದು ರೇಟು. ಹ್ಞೂ ಹ್ಞೂ ಟಾಪ್ ಫೈವ್ ಬಂದು iPhone three G Kings button ಅಂತ. ಈ ಮೊಬೈಲ್ ಫೋನ್ದು price two point five million dollar, ನಮ್ಮ ಇಂಡಿಯನ್ ಕರೆನ್ಸಿದಲ್ಲಿ ಬರೋಬ್ಬರಿ ಇಪ್ಪತ್ತು ಕೋಟಿ ರೂಪಾಯಿ. ಈ ಮೊಬೈಲ್ನ eighteen carat yellow gold, white gold ಮತ್ತು ರೋಸ್ ಗೋಲ್ಡಿಂದ ಮಾಡಿ ಅದ್ರ ಜೊತೆಗೆ ನೂರ ಮೂವತ್ತೆಂಟು ಕಟ್ ಡೈಮಂಡ್ಸನ್ನು ಆ್ಯಡ್ ಮಾಡಿ. ಇದಿಷ್ಟೇ ಅಲ್ಲ, ಇನ್ನೂ ಐತೆ ಕೇಳಿ ಇವಾಗ. ಆ ಮೊಬೈಲ್ ಹೋಮ್ ಬಟನನ್ನು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕ್ಯಾರೆಟ್ ಡೈಮಂಡಿಂದ ಮಾಡಿದ್ದಾರೆ. ಹ್ಞೂ ಏನೇನೆಲ್ಲ ಮಾಡ್ತಾವ್ರಪ್ಪ ಇವರು. ಹಂಗೆ ಅಷ್ಟೆಲ್ಲ ಮಾಡೋದೆಲ್ಲ ನಮಗೆಲ್ಲ ಹಂಚಿಬಿಟ್ಟಿದ್ರೆ ಸಾಕಿತ್ತೇನೋ, ಆರಾಮಾಗಿ ಕೂತು ಉಂಡು ತಿಂದು ತೇಗಿ ಸತ್ತೋಗ್ಬಿಡ್ತಿದ್ವಿ. ಟಾಪ್ ಫೋರ್ತ್ ಮೊಬೈಲ್ ಬಂದು Gold Striker iPhone three G S Supreme. ಇದ್ರ price three point two million, ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿದಲ್ಲಿ ಇಪ್ಪತ್ತಾರು ಕೋಟಿ ರೂಪಾಯಿಗಳು. ಈ ಮೊಬೈಲ್ನ ಡಿಸೈನ್ ಮಾಡಿರೋದು ಬ್ರಿಟಿಷ್ ಡಿಸೈನರ್ ಸ್ಟುವರ್ಟ್ ಹಾಕ್ ಅಂತ. ಅದೇನು ಹೆಸರೋ ಏನೋ. ಈ ಮೊಬೈಲ್ ಆ್ಯಪಲ್ ಲೋಗೋ ಮಾಡೋದಕ್ಕೆ ಅವ್ರು ನೂರ ಮೂವತ್ತಾರು ಫೈನ್ ಡೈಮಂಡು ಮತ್ತು ಐವತ್ತ್ಮೂರು ಡೈಮಂಡನ್ನು ಯೂಸ್ ಮಾಡಿದ್ದಾರೆ ಅಂತಂದರೆ ಸಾಮಾನ್ಯ ಜನಗಳಲ್ಲ ಇವರು. ಇಡೀ ಮೊಬೈಲ್ನ ಅದು ಲೋಗೋ ಬಿಟ್ಟು ಇವರು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಿಂದ ಇಡೀ ಮೊಬೈಲ್ನ ರೆಡಿ ಮಾಡಿರೋದು. ಅದಕ್ಕಾಗಿ ಇಷ್ಟೊಂದು ಕಾಸು. Top three mobile iPhone four diamond rose edition. ಇದರ ನಿಖರವಾದ ಬೆಲೆ ಬಂದು ಎಂಟು ಮಿಲಿಯನ್ ಡಾಲರ್, ಅಂದರೆ ಅರವತ್ತಾರು ಕೋಟಿ. ಇಷ್ಟು ಕೋಟಿ ಹಾಕಿ ಮಾಡಿರೋಂಥ ಮೊಬೈಲಲ್ಲಿ ಏನೇನಿದೆ ಅಂತ ನೋಡ್ಬಿಡೋಣ. ಈ ಮೊಬೈಲ್ದು ಬ್ಯಾಕ್ ಕವರ್ನ ರೋಸ್ ಗೋಲ್ಡಿಂದ ಜೊತೆಗೆ ಆಪಲ್ ಲೋಗೋನ ಐವತ್ತ್ಮೂರು ಡೈಮಂಡಿಂದ ಮಾಡಿರೋದು. ಅಷ್ಟೇ ಅಲ್ಲದೆ ಅದರ ನ್ಯಾವಿಗೇಷನ್ ಬಟನ್ಸನ್ನು ಪ್ಲಾಟಿನಮ್ ಮತ್ತು seven point four carat pink diamond use ಮಾಡಿ ಮಾಡಿರೋದು. ಅದಕ್ಕಾಗಿ ಎಷ್ಟೊಂದು ಕಾಸು. Top two mobile black diamond iPhone five. ಈ ಮೊಬೈಲ್ದು ರೇಟು ಫಿಫ್ಟೀನ್ ಮಿಲಿಯನ್ ಡಾಲರ್, ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿದಲ್ಲಿ ನೂರ ಇಪ್ಪತ್ನಾಲ್ಕು ಕೋಟಿ. ಮುಂಡಾ ಮುಚ್ಚೋಯ್ತು.
ಈ ಮೊಬೈಲ್ನ ಬರೀ ಡಿಸೈನ್ ಮಾಡೋದಕ್ಕೆ ಇವರು ಒಂಬತ್ತು ವಾರ ತಗೊಂಡಿದ್ದಾರೆ. ಜೊತೆಗೆ ಈ ಮೊಬೈಲ್ಗೆ ಏನೇನನ್ನ ಹಾಕಿ ಸುರಿದು ರೆಡಿ ಮಾಡಿದ್ದಾರೆ ಅಂತಂದರೆ, ಇಪ್ಪತ್ನಾಲ್ಕು ಕ್ಯಾರೆಟ್ದು ನೂರ ಮೂವತ್ತೈದು ಗ್ರಾಮ್ ಸಾಲಿಡ್ ಗೋಲ್ಡು ಜೊತೆಗೆ ಡೈಮಂಡ್ಸನ್ನು ಯೂಸ್ ಮಾಡಿ ಈ ಮೊಬೈಲ್ನ ಡಿಸೈನ್ ಮಾಡಿದ್ದಾರೆ. ಅದಕ್ಕಾಗಿ ಈ ಮೊಬೈಲ್ಗೆ ಇಷ್ಟೊಂದು ರೇಟ್ ಜಾಸ್ತಿ. ಟಾಪ್ ಒನ್ ಮೊಬೈಲು, ಟಾಪಲ್ಲಿ ಬಂದಿರೋ mobile Falcon Supernova iPhone six pink diamond. ಇದು ಟಾಪ್ ಒನ್ನಲ್ಲಿ ಬಂದಿರೋ ಮೊಬೈಲ್. ಈ ಮೊಬೈಲ್ ರೇಟು ಎಷ್ಟಂತಂದರೆ, ಇದು ಇದು ಮಾತ್ರ ಕನ್ಫರ್ಮು ಪಾಕಿಸ್ತಾನದ ಜಿ ಡಿ ಪಿನ ಇದು ಮೀರ್ಸುತ್ತೆ. ಇದ್ರ ಮೊಬೈಲ್ ರೇಟ್ ಬಂದೇ forty eight point five million dollar, ಅಂದರೆ ಇಂಡಿಯನ್ ರುಪೀಸಲ್ಲಿ ನಾನ್ನೂರು ಕೋಟಿ. ಇದನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿಸೈನ್ ಮಾಡಿ ರಿಲೀಸ್ ಮಾಡಿರೋ ಮೊಬೈಲು. ಈ ಮೊಬೈಲ್ನ ಪ್ಲಾಟಿನಮ್ಮು ಮತ್ತು twenty four carat gold rose ಗೋಲ್ಡಿಂದ coat ಮಾಡಿ, ಮೇಲ್ಗಡೆ ಕೋಟೆಡ್ ಮಾಡಿ, ಈ ಮೊಬೈಲ್ನ ಹಿಂದೆ ಕಡೆ ಬ್ಯಾಕ್ ಸೈಡಲ್ಲಿ ಒಂದು ದೊಡ್ಡ ಪಿಂಕ್ ಡೈಮಂಡನ್ನು ಅವರು ಫಿಕ್ಸ್ ಮಾಡಿದ್ದಾರೆ. ಅದಕ್ಕಾಗಿ ಈ ಮೊಬೈಲ್ಗೆ ಅಷ್ಟೊಂದು ರೇಟ್ ಜಾಸ್ತಿ. ಪಿಂಕ್ ಡೈಮಂಡ್ಗೂ ಕೂಡ ರೇಟ್ ತುಂಬಾ ಕಾಸ್ಟ್ಲಿ. ಸೊ ಈ ಮೊಬೈಲು ಅಷ್ಟೊಂದು ರೇಟು ಏನಕ್ಕೆ ಅಂತಂದರೆ, ನೋಡಿ ಈ ಥರ ಇದೆ ಈ ಮೊಬೈಲ್ಗೆ ಯೂಸ್ ಮಾಡಿರೋ ಮಟೀರಿಯಲ್ಸು. ಡೈಮಂಡ್, ಹವಳ, ಮುತ್ತು, ರತ್ನ ಖಚಿತ ಎಲ್ಲ ಮಟೀರಿಯಲ್ಸ್ನ ಯೂಸ್ ಮಾಡಿದ್ದಾರೆ. ಸೊ ಇವು top ten most expensive mobile phones in world. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲ್ಗಡೆ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಿಮಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.